ರಾಮ ಮಂದಿರದ ಮಂತ್ರಾಕ್ಷತೆ ನೀಡಿದ ಮಾಜಿ ಶಾಸಕ ದೊಡ್ಡನಗೌಡ ಪಾಟೀಲ್. ಅಯೋಧ್ಯೆಯಲ್ಲಿ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆ ಹಿನ್ನೆಲೆಯಲ್ಲಿ ಅಯೋಧ್ಯೆಯಿಂದ ಬಂದ ಶ್ರೀರಾಮನ ಮಂತ್ರಾಕ್ಷತೆಯನ್ನ ಇಳಕಲ್ ನಗರದಲ್ಲಿ ಮಾಜಿ ಶಾಸಕ ದೊಡ್ಡನಗೌಡ ಪಾಟೀಲ್ ಜನರಿಗೆ ವಿತರಿಸಿದರು. ನಗರದ ವೆಂಕಟೇಶ್ವರ ದೇವಸ್ಥಾನದಲ್ಲಿ ವಿಶೇಷ ಪೂಜೆಯನ್ನ ಸಲ್ಲಿಸಿ ಮಂತ್ರಾಕ್ಷತೆ ನೀಡುವ ಕಾರ್ಯಕ್ಕೆ ಚಾಲನೆ ನೀಡಲಾಯಿತು. ಮಾಜಿ ಶಾಸಕ ದೊಡ್ಡನಗೌಡ ಪಾಟೀಲ್ ಬಿಜೆಪಿ ಮುಖಂಡರೊಂದಿಗೆ ನಗರದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಮಂತ್ರಾಕ್ಷತೆಯನ್ನ ನೀಡಿ ಇಪ್ಪತ್ತೆರಡನೇ ತಾರೀಕು ತಮ್ಮ ತಮ್ಮ ಮನೆಗಳು ಮತ್ತು ಅಂಗಡಿಗಳ ಮುಂದೆ ರಂಗೋಲಿಗಳನ್ನು ಹಾಕಿ ಮುಂಜಾನೆ ವಿಶೇಷ ಪೂಜೆಗಳನ್ನು ಸಲ್ಲಿಸಲು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಮಾಜಿ ಶಾಸಕ ದೊಡ್ಡನಗೌಡ ಪಾಟೀಲ್ ಹೇಳಿದ್ದು ಹೀಗೆ.
ಇದೇ ದಿನಾಂಕ ಇಪ್ಪತ್ತೆರಡನೇ ತಾರೀಕು ಸೋಮವಾರದಂದು ನಾವೆಲ್ಲ ಹಿಂದೂಗಳು, ವಿಶೇಷವಾಗಿ ನಾವೆಲ್ಲ ಭಾರತೀಯರು ಸುಮಾರು ಐದು ನೂರು ವರ್ಷಗಳಿಂದ ಶ್ರೀರಾಮ ಮಂದಿರವನ್ನು ಕಟ್ಟಬೇಕು ಅಂಥೇಳಿ ಹೋರಾಟ ಮಾಡ್ತಾಯಿದ್ವಿ. ಇವತ್ತು ಆ ಒಂದು ಸುವರ್ಣ ಸುಸಂಧಿ ನಮ್ಮ ದೇಶಕ್ಕೆ ಒದಗಿ ಬಂದಿದೆ. ಯಾವ ಶ್ರೀರಾಮಚಂದ್ರನ ಭವ್ಯವಾದ ಮಂದಿರವನ್ನು ಅಯೋಧ್ಯೆಯಲ್ಲಿ ಈಗಾಗಲೇ ನಿರ್ಮಾಣಯಾಗಿ ಶ್ರೀರಾಮಚಂದ್ರನ ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನು ಈ ದೇಶದ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ ಒಂದು ಆಶಯದ ಮೇರೆಗೆ ಹಾಗೂ ದೇಶದ ಜನರ ಒಂದು ಆಶಯದ ಮೇರೆಗೆ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಆ ಒಂದು ಪ್ರಾಣ ಪ್ರತಿಷ್ಠಾಪನಾ ದಿವಸ ಮಂದಿರ ಉದ್ಘಾಟನೆ ಇಡೀ ದೇಶದಲ್ಲಿ ಒಂದು ಹಬ್ಬದ ವಾತಾವರಣವನ್ನು ನಿರ್ಮಾಣ ಮಾಡಲಿಕ್ಕೆ ಮಾನ್ಯ ನಮ್ಮ ದೇಶದ ಪ್ರಧಾನಮಂತ್ರಿಯವರು ಈಗಾಗಲೇ ಕರೆಯನ್ನು ಕೊಟ್ಟಿದ್ದಾರೆ. ಜೊತೆಗೆ ವಿಶೇಷವಾಗಿ ಮರ್ಯಾದ ಪುರುಷ ಶ್ರೀರಾಮನ ಒಂದು ದೇವಸ್ಥಾನ ಉದ್ಘಾಟನೆ ಪೂರ್ವಭಾವಿಯಾಗಿ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳು ದೇಶದ ಮೂಲೆ ಮೂಲೆ ಇರ್ತಕ್ಕಂಥ ರಾಮ ಮಂದಿರಗಳಿರ್ಬೋದು, ಹನುಮಾನ್ ಮಂದಿರಗಳಿರ್ಬೋದು, ಅವೆಲ್ಲವಕ್ಕೂ ಕೂಡ ಭೇಟಿಯನ್ನು ಕೊಡೋದ್ರ ಜೊತೆಯಲ್ಲಿ ಇವತ್ತು ಇಡೀ ದೇಶದಲ್ಲಿ ಈ ಒಂದು ರಾಮ ಮಂದಿರ ಉದ್ಘಾಟನೆಯನ್ನು ಬಹಳ ವಿಜೃಂಭಣೆಯಿಂದ ಜನರು ಭಕ್ತಿಯಿಂದ, ದೇಶ ಅಭಿಮಾನದಿಂದ ಎಲ್ಲರೂ ಕೂಡ ನಾವೆಲ್ಲರೂ ಆಚರಣೆ ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ಅಂದು ಸೋಮವಾರದಂದು ಅವತ್ತು ಇಡೀ ದೇಶದ ಎಲ್ಲ ದೇವಸ್ಥಾನಗಳಲ್ಲಿ ವಿಶೇಷ ಪೂಜೆಯನ್ನು ನೆರವೇರಿಸುವುದರ ಮುಖಾಂತರ, ಜೊತೆಗೆ ಮಹಾಪ್ರಸಾದವನ್ನು ಕೂಡ ನೆರವೇರಿಸೋದ್ರ ಮುಖಾಂತರ, ತದನಂತರ ಸಾಯಂಕಾಲ ಎಲ್ಲ ಮನೆಗಳ ಮುಂದೆ, ದೇವಸ್ಥಾನಗಳ ಮುಂದೆ, ಅಂಗಡಿಗಳ ಮುಂಗಟ್ಟುಗಳ ಮುಂದೆ ದೀಪಾವಳಿಯ ಮಾದರಿಯಲ್ಲಿ ಎಲ್ಲರೂ ಕೂಡ ಒಂದು ಐದೈದು ದೀಪಗಳನ್ನು ಹಚ್ಚಿ ಒಂದು ಬಹುದೊಡ್ಡ ಹಬ್ಬದ ವಾತಾವರಣವನ್ನು ಈ ನಾಡಿನಲ್ಲಿ, ಈ ದೇಶದಲ್ಲಿ ಸೃಷ್ಟಿ ಮಾಡ್ಬೇಕಂತೇಳಿ ನಮ್ಮ ನಾಡಿನ ಜನತೆಗೆ ನಾನು ಈ ಮೂಲಕ, ತಮ್ಮ ಮೂಲಕ ನಾನು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಲಿ. ಮರ್ಯಾದಾ ಪುರುಷೋತ್ತಮ ಶ್ರೀರಾಮಚಂದ್ರನ ಏನು ಒಂದು ಆಡಳಿತ ಇತ್ತು, ಆ ಆಡಳಿತ ಮಾದರಿ ಇವತ್ತು ನಮ್ಮ ಭಾರತ ದೇಶದಲ್ಲಿ ನಿರ್ಮಾಣ ಆಗಲಿ. ಆ ನಿಟ್ಟಿನಲ್ಲಿ ಒಂದು ದಿಟ್ಟ ಹೆಜ್ಜೆಯನ್ನು ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಇಟ್ಟಾಗಿದೆ. ಆ ದೇಶ ಈ ದೇಶವನ್ನು ಇವತ್ತು ನಮ್ಮ ಪ್ರಧಾನಿಗಳು ಶ್ರೀರಾಮನ ಆಡಳಿತದ ಮಾದರಿಯಲ್ಲಿ ಇಡೀ ವಿಶ್ವಕ್ಕೆ ವಿಶ್ವಗುರುವಾಗಿ ಹೊರಹೊಮ್ಮತಕ್ಕಂಥ ಭಾರತದ ಭವಿಷ್ಯವನ್ನು ಇವತ್ತು ನಿರ್ಮಾಣ ಮಾಡ್ತಾ ಇದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ, ನನ್ನ ಪರವಾಗಿ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ಹೇಳಿ, ಇವತ್ತು ನಾಡಿನ ಜನತೆಗೆ ಶ್ರೀರಾಮಚಂದ್ರನ ಈ ಮಂದಿರ ಉದ್ಘಾಟನೆ ಶುಭವಾಗಲಿ ಅಂತ ಹೇಳಿ ಕೋರಿ ನಾನು ನಾಲ್ಕು ಮಾತು ಮುಗಿಸ್ತೇನೆ. ಜೈ ಹಿಂದ್.